ನಮಸ್ಕಾರ, Tv13 Karnataka ಸುದ್ದಿವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ರಚನಾ ಚಂದ್ರಶೇಖರ್. ಹೆಡ್ಲೈನ್ಸ್: ಡಿವೈಡರ್ ದಾಟಿ ರಸ್ತೆ ಬದಿಯ ಅಂಗಡಿಗೆ ಡಿಕ್ಕಿ ಹೊಡೆದ mini truck. Joyful English fest. Sakleshpur ತಾಲೂಕಿನ ಗುಲಗಳಲೆ ಗ್ರಾಮದ ಸಮೀಪ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ ಘಟನೆ. ಸಿಮೆಂಟ್ ತುಂಬಿಕೊಂಡು ಬರುತ್ತಿದ್ದ ಮಿನಿ ಟ್ರಕ್ ಅತಿ ವೇಗವಾಗಿ ಬಂದು ನಿಯಂತ್ರಣ ಸಿಗದೆ ಬೈಕ್ಗೆ ಡಿಕ್ಕಿ ಹೊಡೆದು ಡಿವೈಡರ್ ದಾಟಿ ರಸ್ತೆ ಬದಿಯ ಅಂಗಡಿಗೆ ಡಿಕ್ಕಿ ಹೊಡೆದ ಮಿನಿ ಟ್ರಕ್.
ಯಾರು ಕೊಡ್ತಾರೆ ದುಡ್ಡು? ನಿಜ ನಾನು ಹೊಟ್ಟೆ ಉರಿತೆ. ಬನ್ನಿ, ನಾನು ರೆಡಿ ಮಾಡಿ. ಯಾವ ಹೊಟ್ಟೆ ಉರಿತೆ, ಕಷ್ಟಪಟ್ಟು ದುಡ್ಡು.
ಬಿಡಿ ಬಿಡಿ ಬಿಡಿ. ಹುಡುಗ ಯಾರು? ಹುಡುಗ ಅವನು ಪಾಪ ನಮ್ಮೂರನೇ, ಇಲ್ಲೇ ನಮ್ಮೂರೇ. ಹ್ಮ್ ಇವನು ಈ ಕಡೆ ಬರ್ತಾನೆ. ಅದೇ ಇವನು ಗಾಡಿಯನು ಬೈಕ್ ನಾನು ಈ ಕಡೆ ಹಿಂಗ್ ಇಲ್ಲಿ ಹಿಂಗೆ
ತುಂಬಾ ಡೇಂಜರ್ ಹಿಂಗಾದ್ರೆ. ನಾವು ಹೆಂಗ್ರಿ ಹೆಂಗ್ರಿ ಸುತ್ತಾಡೋದು ಮತ್ತೆ?
ಅವನು ಅಡಿಗೆ
ಹಾ? ಹಾ? ಹೆಂಗ್ರಿ ಸುತ್ತಾಡೋದು?
ಅಜ್ಜಂಪುರ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಸೊಕ್ಕೆ ಆರು ಮತ್ತು ಏಳನೇ ತರಗತಿ ಮಕ್ಕಳಿಗೆ ಕೇಂದ್ರ ಕಚೇರಿಯ ಸೂಚನೆಯಂತೆ ಐಇಎಫ್ ಆಚರಿಸಲಾಯಿತು. ಕಾರ್ಯಕ್ರಮದ ಪ್ರಾಂಶುಪಾಲರಾದ ಶಿವರಾಜ್ ಅಧ್ಯಕ್ಷತೆ ಭಾಷಣ ಮಾಡುತ್ತಾ, ಕನ್ನಡ ಮಾಧ್ಯಮದಿಂದ ಬಂದಂತಹ ಮಕ್ಕಳಿಗೆ ಇಂಗ್ಲಿಷ್ ಭಾಷೆ ಕಷ್ಟವಾಗಿ ಶಾಲೆ ಬಿಡಬಾರದೆಂಬ ಉದ್ದೇಶದಿಂದ ಕೇಂದ್ರ ಕಚೇರಿ ವಸತಿ ಶಾಲಾ ಮಕ್ಕಳಿಗೆ ಜಾಯ್ಫುಲ್ ಫೆಸ್ಟ್ ಹಮ್ಮಿಕೊಳ್ಳಲಾಗಿದ್ದು, ಹಾಗೆಯೇ ಒಂಬತ್ತನೇ ತರಗತಿ ಮಕ್ಕಳಿಗೆ ಲರ್ನಿಂಗ್ ಇಂಗ್ಲಿಷ್ ಕಲಿಸಲಾಗುತ್ತದೆ ಎಂದರು. ಮುಖ್ಯ ಅತಿಥಿಯಾಗಿ ಹಿರೇಕನವಂಗಲ ರುದ್ರೇಶ್ವರ ಪ್ರೌಢಶಾಲಾ ಶಿಕ್ಷಕರಾದ ರವಿಕುಮಾರ್ ಇತರರು ಮಾತನಾಡಿದರು. ವಸತಿ ಶಾಲಾ ಇಂಗ್ಲಿಷ್ ಶಿಕ್ಷಕಿ ಎಚ್ ಸವಿತಾ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದ್ದು, ವಸತಿ ಶಾಲಾ ಮಕ್ಕಳೇ ಇಂಗ್ಲಿಷ್ನಲ್ಲಿ ಪ್ರಾರ್ಥನೆ, ಸ್ವಾಗತ, ನಿರೂಪಣೆ, ವಂದನಾರ್ಪಣೆ ಮಾಡಿದರು. ವಸತಿ ಶಾಲಾ ಮಕ್ಕಳು, ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ವರದಿ ಸೊಲ್ಲಾಪುರ ಶಿವಮೂರ್ತಿ ಎಸ್, ಅಜ್ಜಂಪುರ.
ಸಂಜೆ ಒಂದು ಗಂಟೆ ಅನ್ನೋ ತೊಂದರೆ ಇಲ್ಲ ಅಂತೇಳಿ ಒಪ್ಕೊಂಡು ಬಂದು ನಡೆಸ್ಕೊಟ್ಟಿದ್ದಾರೆ. ಹಾಗಾಗಿ ಮೊದಲನೇದಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಈ ಒಂದು ಜಾಯ್ಫುಲ್ ಇಂಗ್ಲಿಷ್ ಲರ್ನಿಂಗ್ ಆಗಿರ್ಬೋದು, ಸ್ಪೋಕನ್ ಇಂಗ್ಲಿಷ್ ಆಗಿರ್ಬೋದು, ಇವು ಸುಮ್ಮನೆ ನಿಮಗೆ ಡಿಸೆಂಬರ್, ಜನವರಿ, ಫೆಬ್ರವರಿಯಲ್ಲಿ ಮೂರು ತಿಂಗಳು ಟೈಮ್ ಪಾಸಿಗೋಸ್ಕರ ಮಾಡ್ತಕ್ಕಂತಹ ಪ್ರೋಗ್ರಾಮ್ಗಳಲ್ಲ.
A fisherman cannot go to sea, what he will do? Do you know? ಒಬ್ಬ ಬೆಸ್ತ ಅಥವಾ ಮೀನು ಹಿಡಿತಕ್ಕಂಥವನು ಸಮುದ್ರಕ್ಕೆ ಹೋಗಿ ಬಲೆಯನ್ನು ಯಾಕೆ ರಿಪೇರಿ ಮಾಡಬೇಕು? ಮೀನು ಹಿಡಿಯೋದಕ್ಕೆ ಬಲೆ ಸರಿಯಾಗಿದ್ರೆ ತಾನೇ ಮೀನ್ ಬೀಳೋದು. ನಿಮಗೆ ಪರೀಕ್ಷೆ ಇದೆ ಅಂದ್ರೆ ಹಿಂದಿನ ದಿನ ಮಾತ್ರ ಓದೋದಲ್ಲ, ರೆಡಿ ಮಾಡ್ತಾನೋ ಅಥವಾ ರಿಪೇರಿ ಮಾಡ್ತಾನೋ ಹಾಗೆ ಉಳಿದಂತ ಸಮಯದಲ್ಲಿ ಓದಬೇಕು. ಪರೀಕ್ಷೆ ಟೈಮ್ ಸಮಯದಲ್ಲಿ ನೀವು ಪರೀಕ್ಷೆಯನ್ನ ಬರೀಬೇಕು. ಹಾಸ್ಟೆಲ್ನಲ್ಲಿದ್ದಾಗ ಅಥವಾ ಇನ್ ಮುಂದೆ ರಜಕ್ಕೆ ಹೋದಾಗ ಫೋನ್ ಮಾಡಿದಾಗ್ಲಾದ್ರೂ ನಿಮಗೆ ಏನು ಗೊತ್ತಿದೆಯೋ ಅಂತಹ ಒಂದು ಇಂಗ್ಲಿಷ್ನಲ್ಲಿ ಮಾತನಾಡುವಂತಹ ಒಂದು ಪ್ರಯತ್ನವನ್ನ ಪಡಿ. ಇಂಗ್ಲಿಷ್ ಆಗ ಬರುತ್ತೆ. ನಿಮ್ಮನ್ನ ಯಾರೂ ಕೂಡ ಗ್ರಾಮೆಟಿಕಲ್ ಆಗಿ ಸರಿಯಾಗಿ ಮಾತಾಡ್ರಿ ಅಂತೇಳಿ ಯಾರು ಹೇಳಲ್ಲ. ಈಗಂತೂ ಮೊಬೈಲ್ನಲ್ಲಿ, ಅದರಲ್ಲೂ ಯೂಟ್ಯೂಬ್ನಲ್ಲೂ ಬೇಕಾದಷ್ಟು ಇಂಗ್ಲಿಷ್ ಲರ್ನಿಂಗ್ನ ವಿಡಿಯೋಗಳಿದೆ. ಮೊಬೈಲ್ನಂತೂ ನೀವು ಕೆಳಗಡೆ ಇಳಿಸಲ್ಲ ಅನ್ನೋದು ಗೊತ್ತು ನನಗೆ. ಏನೇನೋ ನೋಡಿ ಹಾಳಾಗ ಬದಲು ಅಟ್ಲೀಸ್ಟ್ ಇದನ್ನ ಒಂದು ಅರ್ಧ ಗಂಟೆ ನೋಡಿ ಅದರ ಸದುಪಯೋಗವನ್ನ ಪಡಿಸ್ಕೊಂಡ್ರಿ. ಏಕೆ ಅಂತಂದ್ರೆ ಇಂಗ್ಲಿಷ್ ಅಂತಕ್ಕಂತಹದ್ದು ದಿನದಿಂದ ದಿನಕ್ಕೆ ಯಾವ ಮಟ್ಟಿಗೆ ಒಂದು ಪರಿಣಾಮವನ್ನ ಬೀರ್ತಾ ಇದೆ ಅಂತಂದ್ರೆ, ಮುಂದೊಂದು ದಿನ ನಿಮಗೆ ಇಂಗ್ಲಿಷ್ ಬರಲ್ಲ ಅಂದ್ರೆ ನಿಮ್ಮನ್ನ ಮನುಷ್ಯರೇ ಅಲ್ಲ ಅನ್ನೋ ರೀತಿಯಲ್ಲಿ ನೋಡ್ತಾರೆ. ಈಗ ಒಂದು ಬಸ್ಸಿಗೆ ಹರ್ಕುಲ್ ಬಟ್ಟೆ ಹಾಕ ಬಂದ್ರೆ ಹೇಗೆ ಇವ್ನ್ ಗಲೀಜು, ಇವ್ನ್ ಪಕ್ಕದಲ್ಲಿ ಕುತ್ಕೋಬಾರ್ದು ಅಂತ ಅಸಹ್ಯ ಪಟ್ಕೊಳ್ತಾರೋ, ಮುಂದೊಂದ್ ದಿನ ನಿಮಗೆ ಸ್ನೇಹಿತರ ಮಧ್ಯದಲ್ಲಿ ಇಂಗ್ಲಿಷ್ ಬರಲ್ಲ ಅಂದ್ರೆ ನಿಮ್ಮನ್ನ ಅದೇ ರೀತಿ ನೋಡ್ತಾರೆ.